ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನೇರ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಮರ್ಲಹಳ್ಳಿ ಗ್ರಾಮದ ನಾಗರಾಜ ಎಂಬುವರ ಮಗ ಗಣೇಶ್ ಇವರು ಸುಮಾರು ಒಂದು 11 ವರ್ಷದಿಂದ ಅಂಗವಿಕಲರಾಗಿದ್ದು, ನೇರ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಗವಿಕಲರ ವಿಶೇಷ ಗ್ರಾಮ ಸಭೆಯಲ್ಲಿ ಈ ಒಬ್ಬ ಗಣೇಶನ ಬಗ್ಗೆ ಎಲ್ಲ ಫಲಾನುಭವಿಗಳ ಸಮ್ಮುಖದಲ್ಲಿ ಚರ್ಚೆಯಾಗಿ ಗ್ರಾಮ ಪಂಚಾಯತಿ ಒಂದು ಅನುದಾನದ ಅಂಗವಿಕಲರ ಒಂದು ಮೀಸಲಾತಿಯಲ್ಲಿ ಅಂಗವಿಕಲರಿಗೆ 5% ತೆಗಿಬೇಕು ಅಂತಕ್ಕಂಥದ್ದು ಕಾನೂನಿನಲ್ಲಿದೆ. ಆ ಒಂದು ಇದರ ಪ್ರಕಾರ ಆ ಒಂದು ಅನುದಾನದಲ್ಲಿ 5%ನ ಅನುದಾನದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ 5,000 ರೂಪಾಯಿಗಳನ್ನು ಇವರಿಗೆ ಆಸ್ಪತ್ರೆಗೆ ಒಂದು ಅನುಕೂಲ ಆಗಲಿ ಅಂತೇಳಿ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಸಹ ಚರ್ಚೆ ಮಾಡಿ ಅವರಿಗೆ ಈ ಹಣವನ್ನು ತಲುಪಿಸ್ಬೇಕು ಅಂತೇಳಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತಹ ಬಂಗಿ ಸೂರಯ್ಯನವರು, ರತ್ನಮ್ಮ ಮಲಯಣ್ಣನವರು, ಅದೇ ರೀತಿ ಗ್ರಾಮಸ್ಥರಾಗಿರ್ತಕ್ಕಂತಹ ನಮ್ಮ ಸಣ್ಣ ಗುಂಡುಬೋರಯ್ಯನವರು, ಬಯಣ್ಣನವರು, ನಾಗರಾಜನವರು, ಎನ್ ನಾಗರಾಜನವರು ಸಹ ಈ ಒಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಮುಂದೆ ಆ ಹುಡುಗನಿಗಿನ್ನ ಮುಂದಿನ ದಿನಗಳಲ್ಲಿ ಸರ್ಕಾರದ ಸೌಲಭ್ಯಗಳು ಇನ್ನು ಏನಾದರೂ ದೊರೆಯುವಂಥವು ಸಿಗಲಿ ಅಂತೇಳಿ ಈ ಹಣವನ್ನು ತಲುಪಿಸ್ತಾ ಇದ್ದಾರೆ. ಹಾಂ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.